ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Dharmasthala ದಲ್ಲಿ SIT ಚೆನ್ನಾಗಿ ತನಿಖೆ ಮಾಡ್ತಿದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಅದರ ಜೊತೆಗೆ ಅವರು ಉದ್ದೇಶಿಸದಂತಹ ಸೌಜನ್ಯ ಪ್ರಕರಣವನ್ನು ಸಹ ಅದರ ಒಳಗಡೆಗೆ ತೆಗೆದುಕೊಳ್ಳುವ ಪ್ರಯತ್ನಗಳು ನಡೀತಾ ಇದೆ. ಅಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಅವರಾಗ ಅವರೇ ಹೋಗಿ ಹುಡ್ಕೊಳ್ಳಿಲ್ಲ. ಆದರೆ ಧರ್ಮಸ್ಥಳದ ಇತರೆ ಪ್ರಕರಣಗಳೇನಿದ್ವಲ್ಲ, ಆ ವ್ಯಕ್ತಿ ಬಂದು, ಯಾರು ಚಿನ್ನಯ್ಯ ಬಂದು ನಾನು ಇಷ್ಟು ಹೆಣ ಹೂತಿಟ್ಟಿದ್ದೀನಿ, ಅಷ್ಟು ಹೆಣ ಹೂತಿಟ್ಟಿದ್ದೀನಿ, ಅದಕ್ಕೆ ಯಾರು ಆಜ್ಞೆ ಕೊಟ್ಟರು ಎಲ್ಲವನ್ನು ವಿವರಿಸಿದ ನಂತರ ಅದರ ಉತ್ಖನನ ನಡೆದು ಆ ಕೇಸ್ ನಡೀತಿರ್ಬೇಕಾದ್ರೆ ಅದರ ಮಧ್ಯದಲ್ಲಿ ಈ ಕೇಸಿನ ಒಳಗಿಂದಾನೇ ಒಂದು ಎದ್ದು ಬಂದು ಸೌಜನ್ಯ ಪ್ರಕರಣವು ಸಹ ತನಿಖೆಗೆ ಒತ್ತಾಯ ಮಾಡುವಂತಹ ಸನ್ನಿವೇಶ ನಿರ್ಮಾಣ ಆಯಿತು. ಚಿನ್ನಯ್ಯನೂ ಆ ಬಗ್ಗೆ ಪ್ರಸ್ತಾಪ ಮಾಡ್ತಾನೆ, ಸೌಜನ್ಯ ಬಗ್ಗೆ. ಆ ಕಡೆ ಮಂಡ್ಯದಿಂದ ಒಂದು ಮಹಿಳೆ ಬಂದು ನಾನು ಪ್ರತ್ಯಕ್ಷದರ್ಶಿ, ಪ್ರತ್ಯಕ್ಷ ಸಾಕ್ಷಿ ಅಂತ ಹೇಳಿ ಆಕೆಯು ಸಹ SIT ಮುಂದೆ ಬಂದು ಕೂತ್ಕೊಳ್ತಾಳೆ. ಈ ಹಿನ್ನೆಲೆಯಲ್ಲಿ SITಗೆ ವಿಧಿ ಇಲ್ಲದೆ ಸೌಜನ್ಯ ಪ್ರಕರಣವನ್ನು ತೆಗೆದುಕೊಳ್ಳಬೇಕಾಗಿದೆ. ಆದರೆ ಅಧಿಕೃತವಾಗಿ ತೆಗೆದುಕೊಂಡಿಲ್ಲ. ಯಾಕಂದರೆ ಪರಮೇಶ್ವರ್ ಇವತ್ತು ನಿನ್ನೆಯೂ ಸಹ ಕನ್ಫರ್ಮ್ ಮಾಡಿ ಹೇಳಿದ್ರು, ಸೌಜನ್ಯ ಪ್ರಕರಣ SIT ತನಿಖೆ ಮಾಡ್ತಿಲ್ಲ, ಮುಂದಕ್ಕೆ ಮಾಡಬೇಕಾ ಅನ್ನೋದ್ರ ಬಗ್ಗೆ ಅವರು ಸ್ಪಷ್ಟತೆ ಕೊಡಲಿಲ್ಲ. ಆದರೆ ಸದ್ಯಕ್ಕಂತೂ ಅಧಿಕೃತವಾಗಿಲ್ಲ. ಆದರೆ ಅನಧಿಕೃತವಾಗಿ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 3 ಜನರನ್ನ ಕರೆದು ಅವರಿಂದ ಹೇಳಿಕೆಗಳನ್ನು ಪಡೆಯಲಾಗಿದೆ. ಆ 3 ಜನರ ಹೇಳಿಕೆಗಳು ಎಷ್ಟು ಮಹತ್ವಪೂರ್ಣವಾದದ್ದು ಅನ್ನೋದು, ಪ್ಲಸ್ ಆ 3 ಜನ ಯಾರು, ಅವರಿಗೂ ಸೌಜನ್ಯ ಪ್ರಕರಣಕ್ಕೂ ಏನು ಸಂಬಂಧ ಅನ್ನೋದ್ರ ಬಗ್ಗೆ ನಿನ್ನೆ ವಿಡಿಯೋ ಮಾಡಿದ್ದೀನಿ. ಅದನ್ನು ನೋಡಿದ್ರೆ ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಸೊ ಅದ್ರ ಬಗ್ಗೆ ಇವತ್ತು ಮತ್ತೆ ಹೇಳೋಕ್ ಹೋಗಲ್ಲ. ಆದರೆ ಇವತ್ತು ನಾವು ಮಾತಾಡಬೇಕಾಗಿರುವಂಥದ್ದು, ಇಷ್ಟೆಲ್ಲ ನಡೀತಿರಬೇಕಾದ್ರೆ ಇಡೀ SIT ಪ್ರಕರಣಕ್ಕೇನೆ ಬುಲ್ಡೋಸರ್ ಹಾಕಿ ಮಣ್ಣು ಮುಚ್ಚಿ ಕ್ಲೋಸ್ ಮಾಡೋದಕ್ಕೆ ಒಂದು ಸಂಚು ನಡೀತಾ ಇದೆಯಾ? ಆ ಸಂಚಿನ ಭಾಗವಾಗಿ ಖುದ್ದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅಖಾಡಕ್ಕೆ ಇಳಿತಾ ಇದ್ದಾರಾ ಅನ್ನುವಂಥ ಅನುಮಾನಗಳು ಈಗ ಶುರುವಾಗಿದ್ದಾವೆ. ಯಾಕೆಂದ್ರೆ ನಿನ್ನೆ ಸ್ವಾಮೀಜಿಗಳ ಗುಂಪೊಂದು 8 ಜನ ಲಿಂಗಾಯತ ಸ್ವಾಮೀಜಿಗಳು ಅಮಿತ್ ಶಾ ಅವರನ್ನು ಭೇಟಿ ಮಾಡಿ ಒಂದು ಮನವಿಯನ್ನು ಕೊಟ್ಟಿದ್ದಾವೆ. ಏನು ಅಂದ್ರೆ, ಧಾರ್ಮಿಕ ಕ್ಷೇತ್ರಗಳ ವಿರುದ್ಧ ಷಡ್ಯಂತ್ರಗಳು ನಡೀತಾ ಇದ್ದಾವೆ, ಅದನ್ನು ತಡಿಬೇಕಾಗಿದೆ. ಹಾಗಾಗಿ NIA ತನಿಖೆಯನ್ನ ನೀವು ಆದೇಶ ಕೊಡಬೇಕು ಧರ್ಮಸ್ಥಳದ ವಿಚಾರಕ್ಕೆ. NIA ತನಿಖೆ ಮಾಡುವ ಮೂಲಕ ಧರ್ಮಸ್ಥಳದ ವಿರುದ್ಧ ಆಗಲಿ, ಯಾವುದೇ ಧಾರ್ಮಿಕ ಕ್ಷೇತ್ರಗಳ ವಿರುದ್ಧ ಆಗಲಿ, ಹಿಂದೂಗಳ ಧಾರ್ಮಿಕ ಕ್ಷೇತ್ರಗಳ ವಿರುದ್ಧ ಆಗಲಿ ಷಡ್ಯಂತ್ರಗಳು ನಡೀತಾ ಇದ್ದಾವಲ್ಲ, ಅವುಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬಹುದು. ದುಡ್ಡು ಎಲ್ಲಿಂದ ಬರ್ತಿದೆ ಆ ದುಷ್ಟ ಶಕ್ತಿಗಳಿಗೆ ಅಂತೆಲ್ಲ ಏನೋ ಮನವಿ ಮಾಡ್ಕೊಂಡು ಬಂದಿದ್ದಾರೆ. ಅದಕ್ಕೆ ಅಮಿತ್ ಶಾ ಸಕಾರಾತ್ಮಕವಾಗಿ ಸ್ಪಂದಿಸಿರ್ತಾರೆ. ಯಾಕೆಂದ್ರೆ ಅವರಿಗೆ ಬೇಕಾದಂತಹ ಸಬ್ಜೆಕ್ಟ್ ಅದು, ಅವರಿಗೆ ಓಟು ತಂದು ಕೊಡುವಂತಹ ಸಬ್ಜೆಕ್ಟು. ಹಿಂದೂ ಮುಸ್ಲಿಂ ಆಟ ಆಡೋದು ಅವರಿಗೆ ಓಟು ತಂದು ಕೊಡುವಂತಹ ಸಬ್ಜೆಕ್ಟ್. ಹಾಗಾದ್ರೆ ಅವರ ಉದ್ದೇಶ ಏನು? ಇಡೀ ಪ್ರಕರಣಕ್ಕೆ ಮಣ್ಣು ಹಾಕಿ ಮುಚ್ಚಿ ಹಾಕ್ಬಿಡ್ತಾರ? ತನಿಖೆನೂ ಇಲ್ಲ, ಅಂಥದ್ದಿಲ್ಲ, SIT ಇಲ್ಲ, ಎಲ್ಲ ಕ್ಲೋಸ್, ಏನು ಬೇಕಾಗಿಲ್ಲ. ಧರ್ಮಸ್ಥಳದಲ್ಲಿ ಯಾವ ತಪ್ಪು ನಡೆದಿಲ್ಲ, ಎಲ್ಲ ಷಡ್ಯಂತ್ರ. ಯಾರ್ಯಾರೋ ಬಂದಿದ್ದಾರಲ್ಲ, ಇವರೆಲ್ಲರನ್ನೂ ತಗೊಂಡೋಗಿ ಜೈಲಿಗೆ ಹಾಕಿ ಇವರೆಲ್ಲರೂ ಸೇರಿಕೊಂಡು ಷಡ್ಯಂತ್ರ ಮಾಡ್ತಿದ್ದಾರೆ. ವಿದೇಶಿ ಶಕ್ತಿಗಳ ಜೊತೆಯಲ್ಲಿ ಸೇರಿಕೊಂಡು ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರಬೇಕು, ಅದನ್ನು ಹೇಗಾದರೂ ಮಾಡಿ ಹಿಂದೂಗಳಿಗೆ ಭಾವನೆಗಳಿಗೆ ಧಕ್ಕೆ ತರುವ ರೀತಿಯಲ್ಲಿ ನಡ್ಕೊಳ್ಬೇಕು ಅಂತೆಲ್ಲ ಸಂಚು ರೂಪಿಸಿದ್ದಾರೆ ಅಂತ ಹೇಳಿ ಮುಗಿಸ್ಬಿಡ್ತಾರ ಅನ್ನುವಂಥ ಅನುಮಾನಗಳೇ ಈಗ ಬರ್ತಿರುವಂಥದ್ದು. ನಿಜವಾಗ್ಲೂ ಅದು ಸಾಧ್ಯ ಇದೆಯಾ ಅಂತ ನನಗೇನೋ ಹಾಗೆ ಮಾಡೋದು ಅಷ್ಟು ಸುಲಭ ಅಂತ ಅನ್ನಿಸ್ತಿಲ್ಲ. ಯಾಕೆಂದ್ರೆ ಸೌಜನ್ಯ ಪ್ರಕರಣದಲ್ಲಿ ಹೆಚ್ಚಿಗೆ ಧ್ವನಿ ಎತ್ತುತ್ತಾ ಇರೋದು, 99% ಧ್ವನಿ ಎತ್ತುತ್ತಾ ಇರೋದು ಹಿಂದೂಗಳೇನೆ. ಹಿಂದೂಗಳಿಗೆ ನ್ಯಾಯ ಬೇಕು ಅಂತ ಅನ್ನಿಸ್ತಿರೋದು ಆ ಪ್ರಕರಣದಲ್ಲಿ. ಉಳಿದಂತೆ ಚಿನ್ನಯ್ಯ ಪ್ರಕರಣದಲ್ಲಿ ಒಂದಷ್ಟು ಷಡ್ಯಂತ್ರಗಳನ್ನು ರೂಪಿಸಿ ಆ ಇಡೀ ಒಂದು ತಂಡ ಇದೆ, ಏನೇನೋ ನಾಟಕ ಮಾಡಿದೆ, ಸೆಟಪ್ ಮಾಡಿದೆ ಅಂತೆಲ್ಲ ಹೇಳಿ ಒಂದಷ್ಟು ಜನರನ್ನ ದಾರಿ ತಪ್ಪಿಸೋದ್ರಲ್ಲಿ ಸ್ವಲ್ಪ ಮಟ್ಟಿಗೆ ಈ ಗೋಧಿ ಮಾಧ್ಯಮಗಳು, ಮಾರಿಕೊಂಡಿರೋ ಮಾಧ್ಯಮಗಳು ಮತ್ತು ಒಂದಷ್ಟು ಶಕ್ತಿಗಳು ಸಕ್ಸಸ್ ಆಗಿದ್ದಾವೆ ಜನರ ಮನಸ್ಸಲ್ಲಿ. ಆದರೆ ಸೌಜನ್ಯ ಪ್ರಕರಣ ಮಾತ್ರ ಅಲುಗಾಡಿಲ್ಲ. ಇವತ್ತಿಗೂ ಸಹ ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಸಿಗಬೇಕು ಅನ್ನುವವರೇ ಇರೋದು ಜನ. ಅವತ್ತು ಎಷ್ಟು ಜನ ಇದ್ರೋ ಇವತ್ತು ಅಷ್ಟೇ ಜನ ಇದ್ದಾರೆ. ಸೌಜನ್ಯ ಪ್ರಕರಣವನ್ನ ಮಾಡಲೇಬೇಕು, ನೀವು ತನಿಖೆ ಮಾಡಲೇಬೇಕು, ಮರು ತನಿಖೆ ಆಗಲೇಬೇಕು ಅಂತ ಸರ್ಕಾರದ ಮೇಲೆ ಈಗ ಒತ್ತಡ ಇದೆ. ಸುಪ್ರೀಂ ಕೋರ್ಟ್ಗೆ ಹೋಗಿ ಮರು ತನಿಖೆಗೆ ಆದೇಶ ತಗೊಂಡು ಬನ್ನಿ, ಒಪ್ಪಿಗೆ ತಗೊಂಡು ಬನ್ನಿ ಅಂತ. ಆಗಿರ್ಬೇಕಾದ್ರೆ ಅಮಿತ್ ಶಾ ಏನಾದರೂ ಇದಕ್ಕೆ ಕಾಲಿಟ್ರೆ, ಅಮಿತ್ ಶಾ ಏನಾದರೂ ಕೈಯಾಡಿಸುವಂತಹ ಪ್ರಯತ್ನ ಮಾಡಿದ್ರೆ ಬಿಜೆಪಿಗೆ ದೊಡ್ಡ ಪೆಟ್ಟು ಬೀಳುತ್ತೆ. ಈಗಲೇ ದೊಡ್ಡ ಪೆಟ್ಟು ಬಿದ್ದಿದೆ ಬಿಜೆಪಿಗೆ. ಅವರು ತೋರಿಸ್ಕೊಳ್ತಾ ಇಲ್ಲ, ಮಾಧ್ಯಮಗಳು ಅದನ್ನು ಹೊರಗಾಗ್ತಿಲ್ಲ. ಆದರೆ ಧರ್ಮಸ್ಥಳದ ವಿಚಾರದಲ್ಲಿ ಬಿಜೆಪಿ ನಡವಳಿಕೆಯ ವಿರುದ್ಧ ಜನ ಆಕ್ರೋಶಿತಗೊಂಡಿದ್ದಾರೆ, ಕಾಯ್ತಿದ್ದಾರೆ ಉತ್ತರ ಕೊಡೋದಕ್ಕೆ. ಬಿಜೆಪಿಯ ಒಬ್ಬೊಬ್ಬ ನಾಯಕನ ಹೇಳಿಕೆಗಳನ್ನು ಗಮನಿಸ್ತಿದ್ದಾರೆ, ಒಬ್ಬೊಬ್ಬ ನಾಯಕನ ನಡವಳಿಕೆಯನ್ನು ಗಮನಿಸ್ತಿದ್ದಾರೆ. ಏನೇ ಸಂಚು ರೂಪಿಸಿ ಮಾಧ್ಯಮಗಳು ಒಂದಷ್ಟು ಜನ ಇದೆಲ್ಲ ಷಡ್ಯಂತ್ರ, ದೇವಸ್ಥಾನದ ವಿರುದ್ಧ ಷಡ್ಯಂತ್ರ, ಹಿಂದೂ ಧರ್ಮದ ವಿರುದ್ಧ ಕುತಂತ್ರ ಅಂತೆಲ್ಲ ಹೇಳಿದ್ರು ಸಹ ಜನ ಅಷ್ಟು ಸುಲಭಕ್ಕೆ ಬಲಿಯಾಗ್ತಾ ಇಲ್ಲ. ಬಿಜೆಪಿಯವರು ಏನ್ ಲೆಕ್ಕಾಚಾರ ಹೇಳಿದ್ರು ಬಲಿಯಾಗ್ತಿಲ್ಲ. ಸ್ವಲ್ಪ ಜನ ಆ ಕಡೆ ಈ ಕಡೆ ಇರಬಹುದೇನೋ, ಹೆಚ್ಚಿನ ಮಟ್ಟಕ್ಕೆ majority of the people they want justice. ಧರ್ಮಸ್ಥಳದಲ್ಲಿ ನಡೆದಿದೆ ಅನ್ನಬಹುದಾದಂತಹ ಒಂದೊಂದು ಪ್ರಕರಣಕ್ಕೂ ಸಹ ನ್ಯಾಯ ಬೇಕು, ಸತ್ಯ ಹೊರಗೆ ಬರಲಿ.
ತಪ್ಪು ನಡೆದಿಲ್ಲ ಅಂದ್ರೆ ತಪ್ಪು ನಡೆದಿಲ್ಲ, ನೋ ಪ್ರಾಬ್ಲಮ್, ಅವಾಗ ಎಲ್ರಿಗೂ ಸಮಾಧಾನ. ತಪ್ಪು ನಡೆದಿದೆ ಅನ್ನೋದಾದ್ರೆ ತಪ್ಪಿತಸ್ಥರು ಯಾರೇ ಆಗಿರಲಿ ಶಿಕ್ಷೆ ಆಗಲಿ, ಇದೇ ಇರೋದು ಎಲ್ಲರ ಮನಸ್ಸಲ್ಲೂ ಸಹ. ಆದರೆ ಅದನ್ನು ಹೇಗಾದರೂ ಹೊಡೆದು ಬಿಸಾಕಬೇಕು ಅನ್ನುವಂಥದ್ದಕ್ಕೆ SITಯನ್ನು ಪಕ್ಕಕ್ಕೆ ಸರಿಸೋದು ಅವರ ಉದ್ದೇಶ. ಆ ಉದ್ದೇಶದ ಭಾಗವಾಗಿ ಈ ಸ್ವಾಮೀಜಿಗಳೆಲ್ಲ ಹೋಗಿ ಅಮಿತ್ ಶಾನ ಭೇಟಿ ಮಾಡ್ಕೊಂಡು ಬಂದಿದ್ದಾರೆ. ಸೊ NIA ನಿಜವಾಗ್ಲೂ ಬರುತ್ತಾ? ಅದಕ್ಕೆ ರಾಜ್ಯ ಸರ್ಕಾರದ ಒಪ್ಪಿಗೆ ಬೇಕಾಗತ್ತೆ. ರಾಜ್ಯ ಸರ್ಕಾರ SIT ನಡೆಸ್ತಿದೆ, SIT ತನಿಖೆ ನಡೆಸ್ತಿದೆ, SIT ತನಿಖೆಯಲ್ಲಿ ಪ್ರಗತಿ ಆಗ್ತಿದೆ. ರಾಜ್ಯ ಸರ್ಕಾರವೂ ಸಹ ದಿನ ಬೆಳಗಾದರೆ ಗೃಹ ಮಂತ್ರಿಗಳು SIT ತನಿಖೆಯ ಬಗ್ಗೆ ತೃಪ್ತಿಯನ್ನು ವ್ಯಕ್ತಪಡಿಸ್ತಿದ್ದಾರೆ, ಒಳ್ಳೆ ಕೆಲಸ ನಡೀತಾ ಇದೆ ಅಂತ. ಅಷ್ಟು ಸಿನ್ಸಿಯರ್ ಆಗಿ ಸೀರಿಯಸ್ ಆಗಿ ನಡೀತಿದೆ ಅನ್ನುವಂತಹ ಮಾತುಗಳು ಸ್ವತಃ ನ್ಯಾಯ ಇಲ್ಲಿವರೆಗೆ ಸಿಕ್ಕಿಲ್ಲ ಅಂತ ಪ್ರತಿಪಾದನೆ ಮಾಡಿರುವವರ ಬಾಯಲ್ಲೂ ಬರ್ತಿರೋದ್ರಿಂದ SITಯನ್ನ ಸದ್ಯಕ್ಕೆ ಸ್ಟಾಪ್ ಮಾಡಿಸೋದು ಇವರಿಂದ ಸಾಧ್ಯ ಆಗಲ್ಲ. BJP ಏನೇ ಕುತಂತ್ರ ಮಾಡಿದ್ರು, ಸಂಘ ಪರಿವಾರ ಏನೇ ಕುತಂತ್ರ ಮಾಡಿದ್ರು, ಒಂದಷ್ಟು ಮಾರಿಕೊಂಡಿರುವಂತಹ ಪತ್ರಕರ್ತರು, ಇನ್ನೊಂದಷ್ಟು ಸೋಕಾಲ್ಡ್ ಪತ್ರಕರ್ತರು ಯಾರು ಏನೇ ಪ್ರಯತ್ನ ಮಾಡಿದ್ರು ಸಹ SITಯನ್ನು ಮುಟ್ಟೋದು ಸದ್ಯಕ್ಕೆ ಸಾಧ್ಯನೇ ಇಲ್ಲ. ಅದು ದೊಡ್ಡ ದೊಡ್ಡ ಹಂತಗಳನ್ನು ದಾಟ್ಕೊಂಡು ಮುಂದಕ್ಕೆ ಬಂದಿದೆ, ಮಧ್ಯದಲ್ಲಿ ನಿಂತಿದೆ. ಮತ್ತೆ ದೊಡ್ಡ ದೊಡ್ಡ ಬದಲಾವಣೆಗಳು ಅಥವಾ ದೊಡ್ಡ ದೊಡ್ಡ ಘೋಷಣೆಗಳಿಗೆ ಅಥವಾ ತನಿಖೆಯ ಹಂತಗಳಿಗೆ ಅದು ತಲುಪಿ ಆಗಿದೆ, ಸಾಕಷ್ಟು ತಲುಪಾಗಿದೆ. ಒಂದಷ್ಟು ಇನ್ನೂ ರಿಪೋರ್ಟ್ಗಳು ಏನೆಲ್ಲ ಬುರುಡೆ ಮೂಳೆಗಳು ಕಳಿಸಿರೋದು, ಅಸ್ಥಿಪಂಜರ ಕಳಿಸಿರೋದು, ರಿಪೋರ್ಟ್ಗಳು ಬರಬೇಕು. ಸೌಜನ್ಯ ಕುರಿತಾಗಿ ಈ ಮಹಿಳೆ, ಮಂಡ್ಯ ಮಹಿಳೆ ಬಂದಿರೋದರ ಬಗ್ಗೆ ಇನ್ನಷ್ಟು ತೀವ್ರತರವಾದಂತಹ ತನಿಖೆ ಆಗಬೇಕು. ಇದೆಲ್ಲವೂ ಸಹ ಒಂದು ದೊಡ್ಡ ಹಂತಕ್ಕೆ ಬಂದು ನಿಂತಿರಬೇಕಾದ್ರೆ ಇವರ ಮಧ್ಯದಲ್ಲಿ ಕೈ ಆಡಿಸಿದ್ರೆ ಜನ ನಿಜವಾಗ್ಲೂ ಏನೋ ಆಗಿದೆ ಅನ್ನುವಂತಹ ನಿರ್ಧಾರಕ್ಕೆ ಬರೋ ಸಾಧ್ಯತೆಗಳಿದ್ದು BJPಗೆ ದೊಡ್ಡ ಪೆಟ್ಟು ಬೀಳುತ್ತೆ. ಆ ಲಾಬಿ ಇದೆಯಲ್ಲ, ಯಾರನ್ನೋ ರಕ್ಷಣೆ ಮಾಡಬೇಕು ಅಂತ ನಡೀತಿರುವಂತಹ ಲಾಬಿ, ಅವರಿಗೂ ಸಹ ದೊಡ್ಡ ಪೆಟ್ಟು ಬೀಳುತ್ತೆ. ಜನಕ್ಕೆ ನ್ಯಾಯ ಬೇಕು ಅಥವಾ ಸ್ಪಷ್ಟತೆ ಬೇಕು. ಆ ಹಂತದಲ್ಲಿ ಜನನೂ ಬಂದು ನಿಂತಿದ್ದಾರೆ. ಹಾಗಾಗಿ ಇವರು ಮಣ್ಣು ಹಾಕಿ ಮುಚ್ಚಬೇಕು ಅಂತ ಪ್ರಯತ್ನ ಮಾಡಿದ್ರು ಸಹ, ಅಮಿತ್ ಶಾ ತನ್ನ ಎಲ್ಲ ಚಾಣಕ್ಯತನವನ್ನು ಸಹ ತೋರ್ಸೋಕೆ ಬಂದರೂ ಸಹ ಅದು ನಡೆಯಲ್ಲ, ನಡೆಯೋಕ್ಕೆ ಸಾಧ್ಯ ಇಲ್ಲ, ನಡೆಯೋಕ್ಕೆ ಸಾಧ್ಯ ಇಲ್ಲ. ಅಂತ ಹಂತದಲ್ಲಿ ನಾವಿದ್ದೀವಿ, ಅಂತಹ ಹಂತದಲ್ಲಿದ್ದೀವಿ. ಇದೊಂದು ಐತಿಹಾಸಿಕವಾದಂತಹ ಪ್ರಕರಣ ಅಥವಾ ಹೋರಾಟ ಅಥವಾ ಏನಂತಾದ್ರೂ ಬೇಕಾದ್ರೂ ಕರೀರಿ, ಇತಿಹಾಸದ ಪುಟಗಳಲ್ಲಿ ಇದು ಪರ್ಮನೆಂಟ್ ಆಗಿ ನಿಂತ್ಕೊಳ್ಳುತ್ತೆ ಇಂತಹದ್ದೊಂದು ತನಿಖೆ ಮತ್ತು ಇಂತಹದ್ದೊಂದು ಸನ್ನಿವೇಶ. ಹಾಗಾಗಿ ಇಲ್ಲಿ ಇವರು ಆಟ ಆಡಿದ್ರೆ, ಗೇಮ್ ಆಡಿದ್ರೆ, ಅಯ್ಯೋ ನಾವೇನು ಮಾಡಿದ್ರು ನಡೆಯುತ್ತೆ ಅನ್ನುವ ಮನಸ್ಥಿತಿಯಲ್ಲಿ BJP ಏನಾದರೂ ಗೇಮ್ ಮಾಡಿದ್ರೆ, ಕೇಂದ್ರ ಸರ್ಕಾರ ಗೇಮ್ ಮಾಡಿದ್ರೆ ತಕ್ಕ ಬೆಲೆ ತರ್ತಾರೆ, ತಕ್ಕ ಬೆಲೆ ತರ್ತಾರೆ, ಜನ ತಿರುಗಿ ಬೀಳ್ತಾರೆ, ಜನ ತಿರುಗಿ ಬೀಳ್ತಾರೆ. ಸೊ ಎಚ್ಚರ ಅಂತಲೇ ಹೇಳಬೇಕು BJPಗೆ, ಅಮಿತ್ ಶಾಗೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಅಷ್ಟೆ. ಸೊ ಇಂತಹದೇ ವಿಶೇಷ ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.